ಯೋಸೇಫನ ಜೀವನದಲ್ಲಿ ದೇವರವನು ಕೊಟ್ಟಂಥ ದರ್ಶನ ನೆರವೇರಬೇಕಾದರೆ ನಿಜವಾಗಲೂ ತಂದೆ ಮನೇಲಿ ಎಷ್ಟೋ ಅಂದ ಚಂದವಾಗಿದೆ, ಒಳ್ಳೆ ವಸ್ತ್ರ ಹಾಕ್ಕೊಂಡು ಅಣ್ಣ ತಮ್ಮರ ಮಧ್ಯದಲ್ಲಿ, ಅಪ್ಪ ಅಮ್ಮ ಮಧ್ಯದಲ್ಲಿ ಖುಷಿ ಖುಷಿ ಖುಷಿಯಾಗಿದ್ದ. ತಕ್ಷಣವೇ ಎಂಥ ಸಂದರ್ಭ ಬಂದ್ಬಿಡ್ತು. ಅವನು ಅಂದ್ಕೊಂಡು, ಹೌದು ನಿಜ, ನಮ್ಮಪ್ಪ ನಮಗಿದ್ದಾರೆ, ನಮ್ಮಮ್ಮ ನನಗಿದ್ದಾರೆ, ನಮ್ಮಪ್ಪನ ಪ್ರೀತಿ ನನಗಿದೆ, ಖಂಡಿತವಾಗಿ ದೇವರು ನನ್ನ ಜೀವನದಲ್ಲಿ ಮಾಡಿದನ್ನು ಮಾಡೇ ಮಾಡ್ತಾನೆ. ನಂಬಿಕಿತ್ತು, ಉತ್ಸಾಹ ಇತ್ತು. ಯಾಕೆ ಯಾರು ಪ್ರೀತಿ ಮಾಡಲ್ಲ, ನಮ್ಮಪ್ಪ ನನ್ನನ್ನೇ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಏನಾಗಿತ್ತು? ಅದೇ ಪ್ರೀತಿಯು ಅವನನ್ನು ಕುಣಿ ಒಳಗಡೆ ಹಾಕುವಾಗ ಆಗ್ಬಿಡ್ತು. ಸ್ವಂತ ಅಣ್ಣ ತಮ್ಮರು, ಅವನು ಬರ್ತಾನೆ, ಅವನ ಒಂದು ಕನಸು ಹೇಗೆ ನೆರವೇರ್ತದೆ, ಅವನ ಕನಸು ಹೇಗೆ ನೆರವೇರ್ತದೆ, ಅವನ ಹತ್ರ ಹೋಗಿ ನಾವು ಹೇಗೆ ಆಹಾರ ಕೇಳುತ್ತೇವೆ? ನನ್ನ ಹುಟ್ಟಿದ ಬಚ್ಚ ಅವನು ನನ್ನೋಡಿ ಹಿಂಗೆ ಹೇಳ್ತಾನ, ಬಾಲ ಇವತ್ತು ಅವನ ಬಟ್ಟೆ ಹರಿದು ಕುಣಿಲಿ ಹಾಕಿದ್ರು. ಅಲ್ಲಿ ಕಿರುಚಾಡ್ತಾ ಇದ್ದಾನೆ. ಅಲ್ಲಿ ಒಬ್ಬನ ಮನಸ್ಸಲ್ಲಿ ದೇವರ ಕಾರ್ಯ ಮಾಡ್ತಾನೆ. ರೇ, ಅವನು ನಮ್ಮ ಏನೇ ಯಾವ್ದವ ನಮ್ಮ ಸಹೋದರ, ಅವನು ಸುಮ್ಮನೆ ಆ ಒಂದು ಕುಣಿಯಲ್ಲಿ ಇದ್ದು ಸಾಯೋದಕ್ಕಿಂತಲೂ ಅವನನ್ನು ಮಾರಿ ದುಡ್ಡು ಮಾಡ್ಕೊಳ್ಳೋಣ. ಆ ಊರಲ್ಲಿ ಆ ಜಾಗದಲ್ಲಿ ಕೆಲವರು ಹೋಗ್ತಾ ಇರಬೇಕಾದ್ರೆ ಅವನನ್ನು ಕೊಟ್ಟು 20 ರೂಪಾಯಿ ತಗೊಂಬಿಟ್ರು ಅವರು. 20 ಬೆಳ್ಳಿ ನಾಣ್ಯ ತಗೊಂಬಿಟ್ರು. ಸರ್, ಇದನ್ನು ಕೊಡ್ತೆ, ದುಡ್ಡು ಕೊಡ್ರಿ, ದುಡ್ಡು ಕೊಂಡು. ಒಂದು ವೇಳೆ ಅವನ ಒಂದು ನಿರೀಕ್ಷೆ, ಅವನ ಕನಸು ಏನಾಗಿರ್ಬೋದು? ಅಷ್ಟೇ ನನ್ನ ಕನಸು, ನನ್ನ ಜೀವನ ಅಷ್ಟೇ, ಏನಾಗಲ್ಲ ಇವತ್ತು. ನಮ್ಮಪ್ಪ ನನ್ನ ಸಂಗಡ ಇದ್ದಾರೆ ಅಂದ್ಕೊಂಡೆ, ನಮ್ಮಪ್ಪ ನಮ್ಮಮ್ಮ ನಮ್ಮ ಸಂಗಡ ಇದ್ದಾರೆ ಅಂದ್ಕೊಂಡೆ, ನಮ್ಮ ಸಹೋದರ ನನ್ನ ಸಂಗಡ ನಮ್ಮೆಲ್ಲ ಸಪೋರ್ಟ್ ಮಾಡ್ತಾರೆ, ನಾನು ಹಾಗಾಗ್ತೀನಿ ಎಂಬುದು ಅಂದ್ಕೊಂಡೆ. ಬಟ್ ಇವೆಲ್ಲ ಕ್ಲೋಸ್ ಆಗಿಬಿಡ್ತು. ದೇವ ನಿನಗೆ ಒಂದ್ಸಲ ವಾಗ್ದಾನಗಳನ್ನು, ನಿನ್ನಲ್ಲಿ ನಿರೀಕ್ಷೆ, ನಂಬಿಕೆ, ಉತ್ಸಾಹವನ್ನಿರುವುದಾದರೆ ನಿನ್ನ ತಂದೆ ತಾಯಿಗಳು ಬಂಧು ಬಳಗ ಮೂಲಕವಾಗಿ ಮಾಡುವ ದೇವರಲ್ಲವೇ ಅಲ್ಲ. ಒಂದು ವೇಳೆ ಹಾಗೆಯೇ ಮಾಡುವುದ ದೇವರು ವಾಗ್ದಾನ ಮಾಡೋದೇ ಇಲ್ಲ. ಯಾಕೆ ಅವನ ಒಳಗಡೆ ಬಂತು ಇಂಥ ಒಂದು ಪರಿಸ್ಥಿತಿಗಳು ಬಂತು ಅವನಿಗೆ? ಎರಡು ರೀಸನ್ ಇದೆ. ಒಂದು, ನಾನೇ ನಿನ್ನನ್ನು ಹಾಗೆ ನೇಮಿಸ್ತೇನೆ. ಎರಡನೇದಾಗಿ, ಅವನಂಥ ಒಂದು ಮಾರಲೋಗಬೇಕಾದ್ರೆ ಅವನು ನಿಜವಾಗಲೂ ಉತ್ಸಾಹವು, ನಿಜವಾಗಲೂ ಧೈರ್ಯವು, ನಿಜವಾಗಲೂ ಒಂದು ನಿರೀಕ್ಷೆ ಇರ್ತದ. ಹೇಗಾದ್ರೂ ಮಾಡಿ ಅವನು ತೆಗೆದಾಕಬೇಕು ಸಹಿತ ನಾನಾ ವಿಧವಾದ ಆಲೋಚನೆ ಮಾಡ್ದ. ಪೋತಿಮಾರ ಮನೆಗೆ ಹೋಗ್ತಾನೆ.
ಅಲ್ಲಿ ಅವನಿಗೆ ದೊಡ್ಡ ಶೋಧನೆ. ಆದರೆ ದೇವರನ್ನು ಸಂತೋಷಪಡಿಸ್ತಾ ಇದ್ದ. ಕೈದಿಯಾಗಿ ಹೋದ, ಅಲ್ಲಿ ಅವರ ಕಣ್ಣಲ್ಲಿ ಕೃಪೆ ಸಿಕ್ತು ಅವನಿಗೆ. ಹಲ್ಲೆಲೂಯ, ಹಲ್ಲೆಲೂಯ. ಅವನಿಗೆ ಒಳ್ಳೆ ಹೃದಯ ಇರುವುದರಿಂದಲೇ ಅವನಲ್ಲಿ ಒಳ್ಳೆ ಕೆಲಸ ಮಾಡ್ತಾನೆ. ಅವನು ಯಾವಾಗ ಅವರಪ್ಪನಾಗಲಿ ಅಮ್ಮನಾಗಲಿ ಅಣ್ಣನಾಗಲಿ ದ್ವೇಷ ಮಾಡಿಲ್ಲ. ದೇವರೇ ನಿನಗೆ ಸ್ತೋತ್ರ, ಇದಕ್ಕಾಗಿ ನಿನಗೆ ಸ್ತೋತ್ರ, ಈ ಐಗುಪ್ತಕ್ಕಾಗಿ ನಿನಗೆ ಸ್ತೋತ್ರ, ಈ ಪೋತಿಫರ್ ಮನೆಕ ನಿನಗೆ ಸ್ತೋತ್ರ ಸ್ವಾಮಿ. ನಾನು ನಿನ್ನವನಾಗಿದ್ದೇನೆ, ಎಲ್ಲಿದ್ದರೂ ನಾನೊಂದು ಸೇವಕನು, ನಾನು ಸೇವೆ ಮಾಡ್ತೇನೆ. ಅವನು ಮಾಡುವ ಕೆಲಸ ರಾಜನಿಗೆ ಭಾಳ ಇಷ್ಟವಾಯಿತು. ಆ ಮನೇಲಿ ಅವನಿಗೆ ಏನು ಮಾಡ್ದ, ಒಂದು ಅಧಿಕಾರಿಯಾಗಿ ನೇಮಿಸಿದ. ನಂಬಿಕೆ ಬಿಟ್ಟು ಹೋಗಲಿಲ್ಲ, ನಿರೀಕ್ಷೆ ಬಿಡಲಿಲ್ಲ, ಧೈರ್ಯವುಳ್ಳವನಾಗಿದ್ದ. ಪರಿಸ್ಥಿತಿಗಳು ಏನೇ ಬಂದರೂ ನನ್ನ ದೇವರು ವಾಗ್ದಾನ ಮಾಡಿದ ನೆರವೇರಿಸ್ತಾನೆ. ಅದಕ್ಕೆ ನಂಬ್ತಾ ಇದ್ದೇನೆ, ದೇವರು ವಾಗ್ದಾನ ಮಾಡಿದ್ದಾನೆ, ನಾನು ಹಾಗೆ ಮಾಡ್ತೇನೆ. ಹಾಗಾದ್ರೆ ನಾನು ಏನು ಮಾಡಬೇಕು? ನಾನು ನಿರೀಕ್ಷೆ ಉಳ್ಳವನಾಗಿರಬೇಕು. ಪರಿಸ್ಥಿತಿ ಏನೇ ಆಗಲಿ, ಎಲ್ಲರನ್ನ ಕೈ ಬಿಡ್ಬೋದು, ನಿನ್ನ ಬಿಸ್ನೆಸ್ ಲಾಸ್ ಆಗ್ಬೋದು, ನಿನ್ನ ನಂಬಿದ್ದು ಎಲ್ಲರನ್ನ ಕೈ ಬಿಡ್ಬೋದು, ಎಲ್ಲ ಆಗ್ಬೋದು. ಬಟ್ ನಿನ್ನ ಒಳಗಡೆ ಮಾತ್ರ ನಿರೀಕ್ಷೆ ಧೈರ್ಯವಾಗಿರಬೇಕು. ಹಲ್ಲೆಲೂಯ, ಹಲ್ಲೆಲೂಯ. ನಿರೀಕ್ಷೆ, ಧೈರ್ಯ, ಉತ್ಸಾಹ. ಏನು ಉತ್ಸಾಹ? ನನ್ನ ದೇವರದನ್ನು ಮಾಡೇ ಮಾಡುತ್ತಾನೆ, ನನ್ನ ಸ್ವಾಮಿ ಅದನ್ನು ಮಾಡೇ ಮಾಡುತ್ತಾನೆ. ಹಲ್ಲೆಲೂಯ. ಅಲ್ಲಿ ಅವನ ದೊಡ್ಡ ಶೋಧನೆ ಬಂತು, ಅದರಿಂದ ಜೈಲಿಗೆ ಹಾಕಿದರು. ಹೇಗಿರ್ತದೋ ಒಂದು ಯವನ ಹುಡುಗನಿಗೆ ಆ ರೀತಿ ತೆಗೆದ್ರೆ ನಮ್ಮ ಜೀವನ ಹೇಗಿರುತ್ತೆ ಹೇಳ್ರಿ ನೋಡೋಣ. ಸಾಕಪ್ಪ ದೇವರೇ, ಸಾಕು, ಬೇಡ ಸ್ವಾಮಿ, ನನ್ನ ಬಿಟ್ಬಿಡು, ಯೇಸು ಬೇಡ, ವಾಗ್ದಾನ ಬೇಡ, ಈ ನೋವು ಬೇಡ ಬೇಡ. ಎಲ್ಲಿ ಉತ್ಸಾಹ ಬರ್ತದೆ? ಹಲ್ಲೆಲೂಯ ಅಂತ ಒಂದು ಮಾತು ಎಂದಿ ಕೂಡ ಏನು ಮಾಡಿಲ್ಲ ಯೋಸೇಫನು ಮಾತಾಡಲ್ಲ. ಅವನಿರುವಂಥ ಒಂದೇ ಒಂದು ನಿರೀಕ್ಷೆ, ದೇವರು ಹೇಳಬೇಕಾದ್ರೆ ಮಾಡೇ ಮಾಡ್ತಾನೆ ಕೊನೆಯವರೆಗೆ. ಇನ್ನು ಕೊನೆ ಬಂದಿಲ್ಲ, ಕೊನೆ ಇನ್ನೂ ಬಂದಿಲ್ಲ. ಯಾವಾಗ ನೆರವೇರುತ್ತದೋ ಅದೇ ಕೊನೆ. ಅಲ್ಲಿವರೆಗೆ ನಮ್ಮ ಪ್ರಯಾಣಗಳು ಸಾಗ್ತಾ ಇರಬೇಕು. ಅಲ್ಲಿವರೆಗೆ ನಂಬಿಕೆ, ಉತ್ಸಾಹ, ಧೈರ್ಯ ನಿಮ್ಮಲ್ಲಿ ದೃಢವಾಗಿ ನಿಲ್ಲಬೇಕು. ಅವಾಗ ಮಾತ್ರವೇ ಅದೆಲ್ಲ ಪಾಲುಗಾರರಾಗ್ತೇವೆ ನಾವು. ಜೈಲು ಹೋಗ್ತಾನೆ, ಅಲ್ಲಿ ಕೂಡ ಅವನು ಒಳ್ಳೆ ಕೆಲಸ ಮಾಡ್ತಾನೆ. ನಂಬಿಕೆ ಉಳ್ಳವನು, ಉತ್ಸಾಹ ಉಳ್ಳವನು ಎಲ್ಲಿ ಬಿಟ್ಟರು ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ. ನಾವಂಥವರಾಗಿರಬೇಕು. ಹಲ್ಲೆಲೂಯ. ಅರಮನೆಯಲ್ಲಿ ಕೆಲಸ ಕೊಟ್ಟು ಸಂತೋಷವಾಗಿ ಮಾಡ್ದ, ಜೈಲಲ್ಲಿ ಕೆಲಸ ಕೊಟ್ಟು ಸಂತೋಷವಾಗಿ ಮಾಡ್ದ. ಜೈಲು ಕೂಡ ದೇವರೇನು ಅವನು ಉನ್ನತ ಏರಿಸಿದರು.
ಕೊನೆಗೆ ರಾಜನ ಒಂದು ಕನಸು ಬರ್ತದೆ, ಯಾರು ಕೂಡ ಹೇಳೋಕ್ಕಾಗೋದಿಲ್ಲ. ಇದು ಅವನ ಟ್ರೈನಿಂಗ್, ಅವನ ಒಂದು ಜೀವನದಲ್ಲಿ ಒಂದು ಬದಲಾವಣೆಯ ಒಂದು, ಯಾರು ಹೇಳೋಕ್ಕಾಗೋದಿಲ್ಲ ಕನಸಿನ ಅರ್ಥವನ್ನು. ದೇವರು ಮಾತಾಡಿ ಎಂಥ ಸಮಯ ಬಂತು ಅವನಿಗೆ. ರಾಜನೇ ಕನಸು ಬಂತು, ಯಾರು ಹೇಳೋಕ್ಕಾಗಲಿಲ್ಲ. ದೇವರಂಥ ಮನುಷ್ಯನು, ಹೃದಯವುಳ್ಳ ಮನುಷ್ಯನು, ಯಾರು ಮಾಡೋಕ್ಕಾಗದಿರುವ ಕಾರ್ಯಗಳನ್ನು ದೇವರು ನಿನ್ನಿಂದ ಮಾಡಿಸ್ತಾನೆ. ಹಲ್ಲೆಲೂಯ. ಯಾರಿಂದ ಮಾಡೋಕ್ಕಾಗದೆ ಕಾರ್ಯ ದೇವರು ನಿನ್ನಿಂದ ಮಾಡಿಸ್ತಾನೆ. ಅಲ್ಲಿ ಮಾಡಿದ ಮೇಲೆ, ಓ, ಇಂಥ ವಿಧವಾದ ವ್ಯಕ್ತಿ ನಾವು ಎಲ್ಲಿ ಹುಡುಕಿದರೂ ಸಿಗೋದಿಲ್ಲ ಎಂಬುದಾಗಿ ರಾಜ ಹೇಳುತ್ತಾನೆ. ನನ್ನ ರಾಜ್ಯನ ಪರಿಪಾಲನೆಯಲ್ಲಿ ಎಂಥ ಜ್ಞಾನವುಳ್ಳ ವ್ಯಕ್ತಿ, ಎಂಥ ಬುದ್ಧಿವುಳ್ಳ ವ್ಯಕ್ತಿ, ಎಂಥ ವಿವೇಕವುಳ್ಳ ವ್ಯಕ್ತಿ ಎಲ್ಲಿ ಹುಡುಕಿದರೂ ಸಿಗೋದಿಲ್ಲ, ಇವನಿಗೆ ಸಮಾನನು ಯಾರೂ ಇಲ್ಲ. ಆಮೇನ್. Hallelujah, hallelujah. ಕೊನೆಯವರೆಗೆ ಹಿಡಿದುಕೊಂಡಿದ್ದ, ಕೊನೆಯವರೆಗೆ. ಯೌವನ ಮಕ್ಕಳೇ, ಯೌವನ ಸಹೋದರನೇ, ನಿನ್ನ ಪ್ರಿಯ ಸಹೋದರಿ ಸಹೋದರನೇ, ವಾಕ್ಯವನ್ನು ತಾತ್ಸಾರ ಮಾಡಬೇಡ, ವಾಕ್ಯವನ್ನು ನಂಬದೆ ಹೋಗಬೇಡ. ನೆರವೇರಬೇಕಾದರೆ ಕೆಲವೊಂದು ದಿನಗಳು, ಕೆಲವೊಂದು ವರ್ಷಗಳಾಗ್ತದೆ. ಅಲ್ಲಿವರೆಗೆ ನಾವೇನು ವೈಟ್ ಮಾಡಬೇಕು ದೇವರ ಪ್ರಸನ್ನತೆಯಲ್ಲಿ.